ಸೇಮ್ ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ. ಇದು ಕೂಡ ನಿಮಗೆ ಅರವತ್ತೈದು ಸಾವಿರ ರೂಪಾಯಿ ಇಲ್ದಿದ್ರೆ ಎರಡು ವೆಹಿಕಲ್ ಇದೆ ಅರವತ್ತೈದು ಸಾವಿರ ರೂಪಾಯಿಗೆ. ಒಂದು ಬೈಕ್ ಬೆಲೆಯಲ್ಲಿ ಎರಡು ವೆಹಿಕಲ್ ಸಿಗ್ತದೆ, ಯಾವ್ದು ಬೇಕಾದ್ರೂ ತಗೊಂಡು ಹೋಗ್ಬೋದು. ಇದರ ಪ್ರೈಸು
ಅದಕ್ಕೆ ಸಿಕ್ಸ್ಟಿ ಫೈವ್ ಹೇಳ್ತಿದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ.
ಅರವತ್ತೈದು ಸಾವಿರ. ಅರವತ್ತೈದು ಸಾವಿರ ಹೇಳ್ತಿದ್ದಾರೆ. ಇನ್ನೂ ಕಡಿಮೆ ಬ- ಇನ್ನೂ ನೀವು ಎದುರುಗಡೆ ಬಂದು ಕೂತ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಮಾಡಿ ಈ ಗಾಡಿ ಕೂಡ ಕೊಡ್ತಾರೆ. ಅರವತ್ತೈದು ಸಾವಿರ ರೂಪಾಯಿ. ಬ್ಲಾಕ್ ತೋರಿಸ್ಕೊಡ್ವಿ, ಮತ್ತೊಂದು ಕಲರ್ ಇದೆ, ಎರಡು ವೆಹಿಕಲ್ ಇದೆ, ಯಾವ್ದು ಬೇಕಾದ್ರೂ ತಗೊಂಡು ಹೋಗ್ಬೋದು. Thar ಕೂಡ ಇದೆ, ಜೀಪ್ ಇದೆ, ಬೊಲೆರೋ ಇದೆ, ತುಂಬಾನೇ ವೆಹಿಕಲ್ ಇದೆ. ಯಾವ್ದು ಬೇಕಾದ್ರೂ ನೀವು ಕಾಲ್ ಮಾಡಿ ಇನ್ಫಾರ್ಮೇಶನ್ ತಿಳ್ಕೊಂಡು ಯಾವ್ದು ಬೇಕಾದ್ರೂ ತಗೋಬಹುದು. ಕೆ ಏಯ್ಟೀನ್. ಹೇಳಿ ಸರ್, ಯಾವ ಮಾಡಲ್ ಇದು?
ಇದು same model, two thousand sixteen, second owner.
two thousand sixteen. ಅದು ಟೂ ತೌಸಂಡ್ ಸಿಕ್ಸ್ಟೀನ್, ಇದು ಟೂ ತೌಸಂಡ್ ಸಿಕ್ಸ್ಟೀನು. ಓಕೆ, ಎರಡು ಎರಡು ಓನರ್ ಆಗಿದೆ.
ಎರಡು ಎರಡು ಓನರ್ ಆಗಿದೆ.
ಏನ್ ಪ್ರೈಸ್ ಇದು?
ಏ ಎಂಟು ಲಕ್ಷ ಸೇಮ್ ಪ್ರೈಸ್.
ಇದು ಸೇಮ್ ಎಂಟು ಲಕ್ಷನಾ? ಎರಡು ವೆಹಿಕಲ್ Thar ಇದೆ, ಎರಡು ಎಂಟು ಲಕ್ಷ ಅಂತ ಇದ್ರೆ ಇದು ಕೂಡ ಲೋನ್ ಆಗುತ್ತೆ. ಟೈರ್ ಎಲ್ಲ ನೋಡ್ತಾ ಇರ್ಬೋದು.
ಅದು ಮೂರು ಕಾಲೇ ಹೇಳ್ತಿರೋದು.
ಮೂರು ಲಕ್ಷದ ಇಪ್ಪತ್ತೈದು ಸಾವಿರ. ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ.
ನೈಂಟಿ ಫೈವ್ ಮಾಡಲು.
ಈ ಗಾಡಿ ಕೂಡ ನೋಡ್ತಾ ಇದೀರಲ್ಲ, ಜೀಪ್ ತುಂಬಾನೇ ಇರುತ್ತೆ, Thar ವೆಹಿಕಲ್ ಇರುತ್ತೆ, ಯಾವ್ದು ಬೇಕಾದ್ರೂ.
ಕಮಾಂಡ್.
ಪ್ರೈಸ್ ಇದು?
ಏಯ್ಟ್ ಲ್ಯಾಕ್ಸ್ ಹೇಳ್ತಿದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಎಂಟು ಲಕ್ಷ. ಎಂಟು ಲಕ್ಷ ಹೇಳ್ತಾ ಇದ್ದಾರೆ. ಇದು ಕೂಡ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಈ ವೆಹಿಕಲ್ ಕೂಡ ಕೊಡ್ತಾ ಇದ್ದಾರೆ. ಗಾಡಿ ಕಂಪ್ಲೀಟ್ ಆಗಿ ನೋಡ್ತಾ ಇದ್ರಲ್ಲ, ಹೆಚ್ಚು ಕಡಿಮೆ ಅವರು ಎಕ್ಸ್ಟ್ರಾ ಫೇರ್ ಇದೆಯಾ ಮಾಡಲು?
ಅದು Willys fifty nine model, four into four, fresh F C ಆಗಿದೆ ಹತ್ತು ವರ್ಷಕ್ಕೆ.
Fifty nine.
ಅದಕ್ಕೆ ಮೂರು ಕಾಲು ಹೇಳ್ತಿದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಮೂರು ಕಾಲು. ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu ಯೂಟ್ಯೂಬ್ ಚಾನಲ್. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ಮಾಡ್ತಾ ಇರ್ತೀರಾ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆ ತನಕ ವಿಡಿಯೋ ನೋಡಿ ಅಂತ ಹೇಳ್ತಾ ನಾವು ಇವತ್ತು ಗೋಣಿಕೊಪ್ಪ ಹತ್ರ ಇರುವ car ಝೋನ್ ಶೋರೂಮ್ಗೆ ಬಂದಿದ್ದೀವಿ. ಇಲ್ಲಿ ನಿಮ್ಗೆ ಯಾವ್ಯಾವ ತರ car ಅಂತ ತಿಳಿಸ್ಕೊಡ್ತೀವಿ. ನೋಡಿ, ಜೀಪ್ ಹುಡುಕ್ತಾ ಇರ್ತೀರಾ, ಜೀಪ್ ಕೂಡ ಇದೆ. ನೋಡ್ತಾ ಇದ್ದೀರಲ್ಲ, ಜೀಪ್ ಕೂಡ ಇದೆ. ನಿಮ್ಗೆ ಕಡಿಮೆ ಬಜೆಟ್ ಅಲ್ಲಿ ಏಟ್ ಹಂಡ್ರೆಡ್ ಕೂಡ ಸಿಗುತ್ತೆ, ಮತ್ತೆ ಒಂದು ಒಳ್ಳೆ ಬಜೆಟ್ ಅಲ್ಲಿ ಒಂದು ಒಳ್ಳೆ car ಸಿಗುತ್ತೆ ಅಂತ ಹೇಳ್ತಾ ಪ್ರತಿಯೊಂದು car ಕೂಡ ನಿಮ್ಗೆ ಡೀಟೇಲ್ಸ್ ತಿಳಿಸ್ಕೊಡ್ತೀವಿ. ಬೊಲೆರೋ ವೆಹಿಕಲ್ ಇದೆ, ಪ್ರತಿಯೊಂದು ವೆಹಿಕಲ್ ಸಿಗುತ್ತೆ ಅಂತ ಹೇಳ್ತಾ Thar ಬೇಕಾ, Thar ಕೂಡ ಇದೆ. ಪ್ರತಿಯೊಂದು ವೆಹಿಕಲ್ ತಿಳ್ ಡೀಟೇಲ್ಸ್ ತಿಳ್ಕೊಂಡು ನಿಮ್ಗೂ ಕೂಡ ತಿಳಿಸ್ಕೊಡ್ತೀವಿ. ಈ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಸರ್ ಇದಾರೆ, ಅವ್ರ ಹತ್ರನೇ ಕೇಳೋಣ. ಸರ್, ಇದು ಅಡ್ರೆಸ್ ಬಂದು ಯಾವ ಲೊಕೇಶನ್ ಅಲ್ಲಿ ಬರುತ್ತೆ ಸರ್ ಇದು?
ಇದು ಕೊಡಗಲ್ಲಿ ಗೋಣಿಕೊಪ್ಪ, ರಿಲಯನ್ಸ್ ಪೆಟ್ರೋಲ್ ಬಂಕ್ದು ಸ್ಟ್ರೈಟ್ ಆಪೋಸಿಟ್ ಅಲ್ಲೇ ಇರುತ್ತೆ.
ಹಾ ಓಕೆ, ಕೊಡಗಿ ಕೊಡಗ ಹತ್ರ ಬಂದು ಕೊಡಗಿನ ರೋಡು ನಿಮಗೆ ಗೋಣಿಕೊಪ್ಪ ಹತ್ರ ರಿಲಯನ್ಸ್ ಪೆಟ್ರೋಲ್ ಬಂಕ್ ಇದೆ. ಆಪೋಸಿಟ್ ಅಲ್ಲಿ ನಿಮಗೆ car ಝೋನ್ ಅಂತ ಒಂದು ಶೋರೂಮ್ ಸಿಗುತ್ತೆ. ಇಲ್ಲಿ ನಿಮಗೆ ಒಂದು ಪ್ರತಿ ಕಾರು ಕೂಡ ಒಂದು ಬೆಸ್ಟ್ ರೇಟ್ ಅಲ್ಲೇ ಸಿಗುತ್ತೆ ಅಂತ ಹೇಳ್ತಾ ಪ್ರತಿಯೊಂದು ಗಾಡಿದು ರೇಟ್ ತಿಳಿಸ್ಕೊಂಡು ನಿಮಗೂ ಕೂಡ ತಿಳಿಸ್ಕೊಡ್ತೀವಿ. ಮತ್ತೆ ಜೀಪ್ಗಳು ಇದಾವೆ ತುಂಬಾ ಜನ, ಯಾಕಂದ್ರೆ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಿ ಬೇಕು ಅಂತ ಡೀಟೇಲ್ಸ್ ತಿಳ್ಕೋಣ ಅದ್ರ ಬಗ್ಗೆ. ಏಯ್ಟ್ ಹಂಡ್ರೆಡ್ ಹುಡುಕ್ತಾ ಇದ್ದೀರಾ ಕಡಿಮೆ ಬಜೆಟ್ ಅಲ್ಲಿ, ಇದು ಕೂಡ ಸಿಗುತ್ತೆ ನಿಮ್ಗೆ ತುಂಬಾ ಕಡಿಮೆ ಬಜೆಟ್ ಅಲ್ಲಿ, ಅದೊಂದು ಬೈಕ್ ಬೆಲೆಯಲ್ಲಿ ಕೂಡ ಸಿಗುತ್ತೆ. ಇದ್ರ ಬಗ್ಗೆ ಯಾವ ಮಾಡಲ್ ತಿಳ್ಕೊಳ್ಳೋಣ. ಯಾವ ಮಾಡಲ್ ಸರ್ ಇದು?
ಇದು ನೈಂಟಿ ನೈನ್ ಮಾಡಲು.
ನೈಂಟಿ ನೈನು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಇದು ಏನ್ ಹೇಳ್ತಿದ್ದೀರಾ ಪ್ರೈಸು?
ಅದಕ್ಕೆ ಸಿಕ್ಸ್ಟಿ ಫೈವ್ ಹೇಳ್ತಿದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಅರವತ್ತೈದು ಸಾವಿರ. ಅರವತ್ತೈದು ಸಾವಿರ ಹೇಳ್ತಿದ್ದಾರೆ. ಇನ್ನೂ ಕಡಿಮೆ ಬ- ಇನ್ನೂ ನೀವು ಎದುರುಗಡೆ ಬಂದು ಕೂತ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಮಾಡಿ ಈ ಗಾಡಿ ಕೂಡ ಕೊಡ್ತಾರೆ. ಅರವತ್ತೈದು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಗಾಡಿ ನೋಡ್ತಿದ್ರಲ್ಲ, ಟೈರ್ ಎಲ್ಲ ತುಂಬಾನೇ ಚೆನ್ನಾಗಿದೆ, ನಾಲ್ಕು ಟೈರು. ಸಿಂಪಲ್ ಆಗಿ ಒಂದು ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋಕೆ ಇದು ಕೂಡ ಒಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಮತ್ತೊಂದು ರಿಟ್ಸ್ ಕೂಡ ನೋಡ್ತಾ ಇದೀವಿ.
ಸರ್, ಒಂದು ರಿಟ್ಸ್ ಕೂಡ ಇದೆ. ಯಾವ ಯಾವ ವೆಹಿಕಲ್ ಇದು? ಯಾವ ಮಾಡಲ್ ಸರ್ ಇದು?
Two thousand ten second owner ಆಗಿದೆ.
Two thousand ten, single owner. Petrol, diesel ಇದು?
ಅದು ಪೆಟ್ರೋಲ್ ಗಾಡಿ.
Petrol vehicle, two thousand ten, single owner, petrol, second owner, second owner, two thousand ten, second owner, petrol vehicle.
Second owner.
ಏನ್ ಹೇಳ್ತಿದ್ರ ಪ್ರೈಸ್?
ಮೂರು ಲಕ್ಷ ಕೋಟ್ ಮಾಡ್ತಿದ್ವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಮೂರು ಲಕ್ಷ. ಇದು ಕೂಡ ನಿಮ್ಗೆ ಮೂರು ಲಕ್ಷ ಹೇಳ್ತಾ ಇದ್ದಾರೆ. ಇದು ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ಇದು ಕೂಡ ಟೈರ್ ಎಲ್ಲ ತೋರಿಸ್ಕೊಡ್ತಾ ಇದೀವಿ ನಿಮ್ಗೆ. ಅಪೋಲೋ ಟೈರ್ ಇದೆ, ಒಂದು ಸೆವೆಂಟಿ ಪರ್ಸೆಂಟ್ ಟೈರ್ ಇದೆ. ಗಾಡಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತೊಂದು ಏಟ್ ಹಂಡ್ರೆಡ್ ಕೂಡ ನೋಡ್ತಾ ಇದ್ದೀರಾ ಮಾರುತಿಲಿ. ಆವಾಗಲೇ ಒಂದು ವೈಟ್ ಕಲರ್ ತೋರಿಸ್ಕೊಟ್ವಿ. ಇದು ಕೂಡ ಒಂದು ವೆಹಿಕಲ್ ಕೂಡ ಸಿಗ್ತಾ ಇದೆ. ಇದು ಕೂಡ ನಿಮ್ಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮಾಡಲು. ಸರ್, ಏನ್ ಹೇಳ್ತಿದ್ದೀರಾ ಪ್ರೈಸ್ ಇದು?
ಸೇಮ್ ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ. ಇದು ಕೂಡ ನಿಮ್ಗೆ ಅರವತ್ತೈದು ಸಾವಿರ ರೂಪಾಯಿ ಹೇಳ್ತಿದ್ರೆ ಎರಡು ವೆಹಿಕಲ್ ಇದೆ ಅರವತ್ತೈದು ಸಾವಿರ ರೂಪಾಯಿಗೆ. ಒಂದು ಬೈಕ್ ಬೆಲೆಯಲ್ಲಿ ಎರಡು ವೆಹಿಕಲ್ ಸಿಗ್ತದೆ. ಯಾವ್ದು ಬೇಕಾದ್ರೂ ತಗೊಂಡು ಹೋಗ್ಬೋದು. ನೋಡ್ತಾ ಇದ್ದೀರಲ್ಲ, ಅವಾಗಲೇ ಹೇಳಿದ್ನಲ್ಲ, ತಾರಿಂದ ಹಿಡಿದು ನಿಮ್ಗೆ ಜೀಪ್ಗೆ ಜೀಪ್ ಎಲ್ಲ ತುಂಬಾನೇ ಇದೆ ಇಲ್ಲಿ. ನಿಮ್ಗೆ ಆಫ್ ರೋಡ್ಗೆ ತುಂಬಾನೇ ಒಳ್ಳೆ ವೆಹಿಕಲ್ ಕೂಡ ಇದೆ ಅಂತ ಹೇಳ್ತಾ ನೋಡಿ, ಆಫ್ ರೋಡ್ಗೆ ವೆಹಿಕಲ್ ಹುಡುಕ್ತಾ ಇದ್ರೆ ಅದ್ರ ಹಿಂದೆ ನಿಮ್ಗೆ ಒಂದು ಚಿಕ್ಕದು ಹಿಂದ್ಗಡೆ ಫಿಟ್ಟಿಂಗ್ದು ಇರುತ್ತೆ ನೋಡಿ, ಅದನ್ನು ಕೂಡ ಇದೆ ನಿಮ್ಗೆ ಇಲ್ಲಿ ಕ್ಯಾಬಿನ್ ಟೈಪು. ಇದು ಕೂಡ ನಿಮ್ಗೆ ಸೇಲ್ಸ್ ಇರೋಂಥದ್ದು. ಇದು ಯಾವ್ದ್ರ ಸರ್ ವೆಹಿಕಲ್? ಯಾವ ವೆಹಿಕಲ್ ಇದು?
Trailer sir, jeep trailer.
ಜೀಪ್ಗೆ ಏನ್ ಹೇಳ್ತಿದ್ದೀರಾ ಇದು ಪ್ರೈಸ್ ಇದು?
ಅದಕ್ಕೆ ಅರವತ್ತು ಸಾವಿರ ಹೇಳ್ತಿದ್ದೀವಿ, ಸ್ವಲ್ಪ ಕಮ್ಮಿ ಆಗುತ್ತೆ.
ಅರವತ್ತು ಸಾವಿರ. ನೋಡ್ತಾ ಇದ್ದೀರಲ್ಲ, ಈ ಜೀಪ್ ಹಿಂದೆ ಇದು ಇರುತ್ತೆ. ಅರವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಇದು ಕೂಡ ನಿಮ್ಗೆ ಒಂದು ಹೆಚ್ಚು ಕಡಿಮೆ ಕೊಡ್ತಾರೆ. ಇದು ಇವ್ರು ಹೇಳಿದ್ದೆ ಪ್ರೈಸ್ ಇರಲ್ಲ, ಪ್ರತಿ ಇನ್ನೂ ಕಡಿಮೆ ಮಾಡ್ಕೊಡ್ತಾರೆ. ಮತ್ತೊಂದು ಜೀಪ್ ಕೂಡ ನೋಡ್ತಾ ಇದ್ದೀವಿ. ಸರ್, ಇದೇ ಮಾಡಲು?
ಅದು ವಿಲ್ಲೀಸು ಫಿಫ್ಟಿ ನೈನ್ ಮಾಡಲು.
Fifty nine.
Four into four, fresh F C ಆಗಿದೆ ಹತ್ತು ವರ್ಷಕ್ಕೆ. ಅದಕ್ಕೆ ಮೂರು ಕಾಲು ಹೇಳ್ತಿದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಮೂರು ಕಾಲು. ಯಾವ ಮಾಡಲ್ ಹೇಳಿದ್ರಿ?
Fifty nine.
Fifty Naina? ಸಾವಿರದ ಒಂಬೈನೂರ ಐವತ್ತೊಂಬತ್ತು. ಸಾವಿರದ ಒಂಬೈನೂರ ಐವತ್ತೊಂಬತ್ತು. ಏನ್ price?
Three twenty five.
Three twenty five, ಮೂರು ಲಕ್ಷದ ಇಪ್ಪತ್ತೈದು ಸಾವಿರ. ಈ ಜೀಪ್ ಕೂಡ ನಿಮಗೆ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಸಿಗ್ತಾ ಇದೆ. ಆಫ್ ರೋಡ್ಗೆ ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ಮತ್ತೊಂದು ಜೀಪ್ ಕೂಡ ನೋಡ್ತಾ ಇದ್ದೀವಿ. ಇದು ಹೇಳಿ ಸರ್, ಏನ್ ಪ್ರೈಸ್ ಇದು?
ಅದು ಅಡ್ವಾನ್ಸ್ ಆಗಿದೆ ಗಾಡಿ.
ಅಡ್ವಾನ್ಸ್ ಆಗಿದೆಯಾ?
ಹಾಂ,
ಆಲ್ರೆಡಿ ಸೋಲ್ಡ್ ಆಗಿದೆ. ಆದ್ರೂ ಏನ್ ರೇಟ್ ಸರ್ ಇದು?
ಅದು ಮೂರು ಕಾಲೇ ಹೇಳ್ತಿರೋದು.
ಮೂರು ಲಕ್ಷದ ಇಪ್ಪತ್ತೈದು ಸಾವಿರ. ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ.
Ninety five model Commando.
ಈ ಗಾಡಿ ಕೂಡ ನೋಡ್ತಾ ಇದೀರಲ್ಲ, ಜೀಪ್ ತುಂಬಾನೇ ಇರುತ್ತೆ, Thar ವೆಹಿಕಲ್ ಇರುತ್ತೆ. ಯಾವ್ದು ಬೇಕಾದ್ರೂ ನಿಮ್ಗೆ ಕಾಲ್ ಮಾಡ್ಕೊಂಡು ಬೇಕಾದ್ರೆ ತಿಳ್ ತಿಳಿಸ್ಕೊಡ್ತಾರೆ ಬೇಕಾದ್ರೆ ಡೀಟೇಲ್ಸ್ ಎಲ್ಲ. ಮತ್ತೊಂದು ಆಲ್ಟೋ ನೋಡ್ತಿದ್ದೀರಾ. ಆಲ್ಟೋ ಕೆ ಟೆನ್ ಸರ್ ಇದು?
Alto eight hundred.
Alto eight hundred, K zero nine, Mysuru vehicle. ಯಾವ ಮಾಡಲ್ ಸರ್ ಇದು?
ಅದು ಸೆವೆಂಟೀನ್ ಮಾಡಲು.
ಸೆವೆಂಟೀನು, ಎರಡ್ ಸಾವಿರದ ಹದಿನೇಳು. ಓನರ್ ಸರ್ ಇದು?
ಎರಡು ಓನರ್ ಆಗಿದೆ.
ಎರಡೇ ಓನರು. ಏನು ಹೇಳ್ತಿದ್ದೀರಾ ಪ್ರೈಸು?
ಮೂರು ಲಕ್ಷ ಹೇಳ್ತಿದ್ದೀವಿ ಸ್ವಲ್ಪ.
ಮೂರು ಲಕ್ಷ. ಓಕೆ, ಮೂರು ಲಕ್ಷ ಹೇಳ್ತಾ ಇದ್ದಾರೆ. Two thousand seventeen, second owner. ಅದರಲ್ಲೂ ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾರೆ. ಇವ್ರು ಏನು ಪ್ರೈಸ್ ಹೇಳ್ತಿದ್ದಾರೆ ಅದೇ ಪ್ರೈಸ್ ಇರಲ್ಲ, ಎಲ್ಲ ವೆಹಿಕಲ್ಗೂ ಒಂದು ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತಾರೆ. ಮತ್ತೊಂದು ಸುಜುಕಿ ಕಂಪ್ನಿಯ ರಿಟ್ಸ್ ಕೂಡ ನೋಡ್ತಾ ಇದ್ದೀವಿ. ಸರ್, ಹೇಳಿ ಸರ್, ಯಾವ ಮಾಡಲ್ ಇದು?
ಇದು ಹದಿಮೂರು ಮಾಡಲು.
ಎರಡ್ ಸಾವಿರದ ಹದಿಮೂರು. ಓನರ್ ಸರ್ ಇದು?
Single owner.
Single ಓನರಾ? ಏನು ಕೋಟಿಂಗ್ ಮಾಡ್ತಿದ್ದೀರಾ?
ಮೂರುವರೆ ಕೋಟ್ ಮಾಡ್ತೀವಿ, ಸ್ವಲ್ಪ ಹೆಚ್ಚು.
ಮೂರು ಲಕ್ಷದ ಐವತ್ತು ಸಾವಿರ. ಪೆಟ್ರೋಲ್, ಡೀಸೆಲ್ ಇದು?
ಪೆಟ್ರೋಲ್ ಗಾಡಿ.
ಪೆಟ್ರೋಲು. ಮೂರು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ಟೈರ್ ಎಲ್ಲ ನೋಡ್ತಾ ಇದ್ದೀರಾ, ನಿಮಗೆ ಒಂದು ಸೆವೆಂಟಿ ಪರ್ಸೆಂಟ್ ಟೈರ್ ಇದೆ. ಗಾಡಿ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ರಿಟ್ಸ್ ವೆಹಿಕಲ್ ಹುಡುಕ್ತಾ ಇದ್ದೀರಾ, ಒಂದ್ ಎರಡು ಮೂರು ವೆಹಿಕಲ್ ಇದೆ, ಯಾವ್ದು ಬೇಕಾದ್ರೂ ತಗೊಂಡು ಹೋಗ್ಬೋದು.
ಮತ್ತೊಂದು ವ್ಯಾಗನರ್ ಕೂಡ ನೋಡ್ತಾ ಇದ್ದೀವಿ, K fifty one Bangalore vehicle. ಹೇಳಿ ಸರ್, ಯಾವ ಮಾಡಲ್ ಇದು?
ಎರಡು ಸಾವಿರದ ಹತ್ತು.
ಎರಡ್ ಸಾವಿರದ ಹತ್ತು. ಓನರ್ ಸರ್ ಇದು?
ಇದು ಮೂರು ಓನರ್ ಆಗಿದೆ.
ಮೂರು ಓನರ್ ಆಗಿದೆ, ಮೂರು ಓನರ್ ಆಗಿದೆ, ಎರಡ್ ಸಾವಿರದ ಹತ್ತು. ಏನ್ ಹೇಳ್ತಿದ್ರ ಪ್ರೈಸು?
ಇದಕ್ಕೂ ಎರಡು ಎಪ್- ಎಂಬತ್ತೈದು.
ಎರಡು ಎಂಬತ್ತೈದು, ಎರಡು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಿದ್ರೆ ಅದರಲ್ಲೂ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾರೆ. ಟೈರ್ ಎಲ್ಲ ತುಂಬಾನೇ ಚೆನ್ನಾಗಿದೆ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ ನಾಲ್ಕು. ಗಾಡಿ ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತೊಂದು ಬೊಲೆರೋ ವೆಹಿಕಲ್ ನೋಡ್ತಾ ಇದ್ದೀರಲ್ಲ, K zero five Bangalore vehicle ಇದು ಕೂಡ. ಈ ಗಾಡಿ ಕೂಡ ತುಂಬಾ ಜನ ಹುಡುಕ್ತಾ ಇರ್ತೀರಾ, ಇವ್ರ ಶೋರೂಮ್ ಅಲ್ಲಿ ಇದು ಇದೆ. ಇದೇ ಮಾಡಲ್ ಸರ್ ಇದು?
ಎರಡು ಸಾವಿರದ ಎಂಟು.
ಎರಡ್ ಸಾವಿರದ ಎಂಟಾ?
Second owner.
ಎರಡ್ ಸಾವಿರದ ಎಂಟು, ಸೆಕೆಂಡ್ ಓನರ್. ಏನ್ ಕೋಟಿಂಗ್ ಮಾಡ್ತಿದ್ದೀರಾ?
Three twenty five.
ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಇದಕ್ಕೂ ನಿಮ್ಗೆ ಒಂದು ನೆಗೋಷಿಯಬಲ್ ಇರುತ್ತೆ. ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾರೆ ಅಂತ ಹೇಳ್ತೀನಿ. ಕಂಪ್ಲೀಟ್ ಆಗಿ ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. ಆಫ್ ರೋಡ್ ವೆಹಿಕಲ್ ನಿಮ್ಗೆ ಗೊತ್ತಿರ್ಬೋದು, ಬಜಾರಲ್ಲಿ ತುಂಬಾ ಡಿಮ್ಯಾಂಡ್ ಇರೋ ವೆಹಿಕಲ್. ಸರ್, ಯಾವ ಮಾಡಲ್ ಸರ್ ಇದು?
ಎರಡು ಸಾವಿರದ ಹದಿನಾಲ್ಕು.
ಎರಡ್ ಸಾವಿರದ ಹದಿನಾರು. ಓನರ್ ಸರ್ ಇದು?
ಎರಡು ಓನರ್ ಆಗಿದೆ.
ಎಷ್ಟು ಓಡಿದೆ ಗಾಡಿ ಇದು?
ಎಪ್ಪತ್ತ್ಮೂರು ಸಾವಿರ.
ಎಪ್ಪತ್ಮೂರು ಸಾವಿರ. ಈ Thar ಗೆ ಒಂದು ಒಳ್ಳೆ ಆನೆ ವೆಹಿಕಲ್ ಅಂತ ಹೇಳ್ಬೋದು. ಏನ್ ಹೇಳ್ತಿದ್ದೀರಾ ಪ್ರೈಸ್ ಇದು?
ಏಯ್ಟ್ ಲ್ಯಾಕ್ಸ್ ಹೇಳ್ತಿದ್ವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಎಂಟು ಲಕ್ಷ, ಎಂಟು ಲಕ್ಷ ಹೇಳ್ತಾ ಇದ್ದಾರೆ. ಇದು ಕೂಡ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಈ ವೆಹಿಕಲ್ ಕೂಡ ಕೊಡ್ತಾ ಇದ್ದಾರೆ. ಗಾಡಿ ಕಂಪ್ಲೀಟ್ ಆಗಿ ನೋಡ್ತಾ ಇದ್ರಲ್ಲ, ಹೆಚ್ಚು ಕಡಿಮೆ ಅವರು ಎಕ್ಸ್ಟ್ರಾ ಫಿಟ್ಟಿಂಗ್ ತುಂಬಾನೇ ಹಾಕ್ಸಿದ್ದಾರೆ ಅಂತ ಹೇಳ್ಬೋದು. ನೋಡ್ತಿದ್ರಲ್ಲ, ಬಂಪರ್ ಇದೆ, ಹೆಡ್ಲೈಟ್ ಇದೆ. ಇದು ನೋಡ್ತಿದ್ರೆ ಗಾಡಿ ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿದೆ. ಮ್ಯಾಗ್ ವೀಲ್ ಕೂಡ ಇದೆ. ಟೈರ್ ಎಲ್ಲ ನಿಮಗೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಟೈರ್ ಇದೆ. ಎಂಟು ಲಕ್ಷ ಹೇಳ್ತಾ ಇದ್ದಾರೆ, ಅದರಲ್ಲೂ ಒಂದು ಬೆಸ್ಟ್ ಪ್ರೈಸ್ಗೆ ಈ ವೆಹಿಕಲ್ ಕೂಡ ಸಿಗ್ತಾ ಇದೆ ಅಂತ ಹೇಳ್ಬೋದು. ಮತ್ತೊಂದು ವ್ಯಾಗನರ್ ಕೂಡ ನೋಡ್ತಾ ಇದ್ದೀವಿ, K zero five Bangalore vehicle. ಹೇಳಿ ಸರ್, ಯಾವ ಮಾಡಲ್ ಇದು?
ಹದಿನಾಲ್ಕು ಮಾಡಲು.
ಹದಿನಾಲ್ಕಾ? ಎರಡ್ ಸಾವಿರದ ಹದಿನಾಲ್ಕು. ಓನರ್ ಸರ್ ಇದು?
Single owner.
Single owner. ಏನ್ ಕೋಟಿಂಗ್ ಮಾಡ್ತಿದ್ದೀರಾ?
ಇದಕ್ಕೆ ತ್ರೀ ಏಯ್ಟಿ ಫೈವ್.
ಮೂರು ಲಕ್ಷದ ಎಂಬತ್ತೈದು ಸಾವಿರ, ಮೂರು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಇದಕ್ಕೂ ಕೂಡ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಮ್ಮಿ.
ಟೈರ್ ಎಲ್ಲ ನೋಡ್ತಾ ಇರ್ಬೋದು, ನಿಮ್ಗೆ ಒಂದು ಎಲ್ಲ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ಗುಡ್ ಕಲರ್ ಅಂತಾನೆ ಹೇಳ್ಬೋದು ವೆಹಿಕಲ್. ಮತ್ತೊಂದು Thar ಬೇಕಾ ನೋಡಿ, ಅವಾಗಲೇ ಬ್ಲ್ಯಾಕ್ ತೋರಿಸ್ಕೊಡ್ವಿ, ಮತ್ತೊಂದು ಕಲರ್ ಇದೆ. ಎರಡು ವೆಹಿಕಲ್ ಇದೆ, ಯಾವ್ದು ಬೇಕಾದ್ರೂ ತಗೊಂಡು ಹೋಗ್ಬೋದು. Thar ಕೂಡ ಇದೆ, ಜೀಪ್ ಇದೆ, ಬೊಲೆರೋ ಇದೆ, ತುಂಬಾನೇ ವೆಹಿಕಲ್ ಇದೆ. ಯಾವ್ದು ಬೇಕಾದ್ರೂ ನೀವು ಕಾಲ್ ಮಾಡಿ ಇನ್ಫಾರ್ಮೇಶನ್ ತಿಳ್ಕೊಂಡು ಯಾವ್ದು ಬೇಕಾದ್ರೂ ತಗೋಬಹುದು. ಕೆ ಏಯ್ಟೀನ್. ಹೇಳಿ ಸರ್, ಯಾವ ಮಾಡಲ್ ಇದು?
ಇದು same model, two thousand sixteen, second owner.
two thousand Sixteen. ಅದು ಟೂ ತೌಸಂಡ್ ಸಿಕ್ಸ್ಟೀನ್, ಇದು ಟೂ ತೌಸಂಡ್ ಸಿಕ್ಸ್ಟೀನು. ಓಕೆ, ಎರಡು ಎರಡು ಓನರ್ ಆಗಿದೆ.
ಎರಡು ಎರಡು ಓನರ್ ಆಗಿದೆ.
ಏನ್ ಪ್ರೈಸ್ ಇದು?
ಎ ಎಂಟು ಲಕ್ಷ, ಸೇಮ್ ಪ್ರೈಸ್.
ಇದು ಸೇಮ್ ಎಂಟು ಲಕ್ಷನಾ? ಎರಡು ವೆಹಿಕಲ್ Thar ಇದೆ, ಎರಡು ಎಂಟು ಲಕ್ಷ ಹೇಳ್ತಾ ಇದ್ದಾರೆ. ಇದು ಕೂಡ ಲೋನ್ ಆಗುತ್ತೆ. ಟೈರ್ ಎಲ್ಲ ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ, ಬಂಪರ್ ಇದೆ, ಹೆಡ್ಲೈಟ್ ಇದೆ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಎರಡು Thar ಇದೆ, ಯಾವ್ದು ಬೇಕಾದ್ರೂ ತಗೊಂಡು ಹೋಗ್ಬೋದು. ಎಂಟು ಲಕ್ಷ ಹೇಳ್ತಾ ಇದ್ದಾರೆ, ಲೋನ್ ಕೂಡ ಆಗುತ್ತೆ. ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾರೆ. ಮತ್ತೊಂದು ಸ್ಯಾಂಟ್ರೋ ಹುಡುಕ್ತಿದ್ದೀರಾ, ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ಯಾವ ಮಾಡಲ್ ಸರ್ ಇದು?
ಎರಡು ಸಾವಿರದ ಹತ್ತು.
ಎರಡ್ ಸಾವಿರದ ಹತ್ತು. ಓನರ್ ಸರ್ ಇದು?
ಸೆಕೆಂಡ್ ಓನರ್ ಆಗಿದೆ.
ಸೆಕೆಂಡ್ ಓನರ್. ಒಂದು ಬೆಸ್ಟ್ ಪ್ರೈಸ್ ತಿಳಿಸಿ ಸರ್ ಇದು.
ಎರಡು ಲಕ್ಷ ಹೇಳ್ತಿದ್ವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಎರಡು ಲಕ್ಷ. ಎರಡ್ ಸಾವಿರದ ಹತ್ತ ಮಾಡಲು?
ಹತ್ತು.
ಎರಡ್ ಸಾವಿರದ ಹತ್ತು, ಸೆಕೆಂಡ್ ಓನರ್, ಎರಡು ಲಕ್ಷ ಹೇಳ್ತಾ ಇದ್ದಾರೆ. ಇದು ಕೂಡ ನಿಮಗೆ ಒಂದು ಹೆಚ್ಚು ಕಡಿಮೆ ಆಗಿ ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾರೆ. ಮೈಲೇಜ್ಗೆ ಅಂತ ಬಂದ್ರೆ ಒಂದು ಒಳ್ಳೆ ಮೈಲೇಜ್ ಅಂತ ಹೇಳ್ಬೋದು. K twelve ಇಯಾನ್ ಕೂಡ ನೋಡ್ತಾ ಇದ್ದೀರಾ. ಹ್ಯುಂಡೈಯಲ್ಲಿ ಬಂತ ಅಂದ್ರೆ ಒಂದು ಒಳ್ಳೆ ಮೈಲೇಜ್ ವೆಹಿಕಲ್ ಅಂತ ಹೇಳ್ಬೋದು. ಗಾಡಿ ಮಾತ್ರ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವ ಮಾಡಲ್ ಸರ್ ಇದು?
Two thousand fourteen.
ಎರಡ್ ಸಾವಿರದ ಹದಿನಾಲ್ಕು. Owner sir?
Single owner.
Single owner. ಗಾಡಿ ಕೂಡ ಕಡಿಮೆ ಓಡಿರೋಂಥದ್ದು. ಹೇಳಿ ಸರ್, ಏನ್ ಹೇಳ್ತಿದ್ದೀರಾ ಪ್ರೈಸ್ ಇದು?
ಟೂ ಸಿಕ್ಸ್ಟಿ ಫೈವ್ ಹೇಳ್ತಿದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ.
ಎರಡು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನಾಲ್ಕು ಮಾಡಲು, ಸಿಂಗಲ್ ಓನರು. ಟೈರ್ ಎಲ್ಲ ನೋಡ್ತಿದ್ದೀರಾ, Apollo tyre, brand new tyre ಇದೆ ನಾಲ್ಕು ಕೂಡ. ಗಾಡಿ ತುಂಬಾನೇ ಚೆನ್ನಾಗಿದೆ, ಗಾಡಿ ಕಮ್ಮಿ ಓಡಿದೆ. ಎರಡು ಲಕ್ಷದ ಅರವತ್ತೈದು ಸಾವಿರ. ಇನ್ನೂ ಎದುರುಗಡೆ ಬಂದು ಕೂತ್ ಮಾತಾಡಿ, ಇದು ಕೂಡ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾರೆ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀರಾ, ಸ್ವಿಫ್ಟ್ ಡಿಸೈರ್ ಇದು. ಹೇಳಿ ಸರ್, ಯಾವ ಮಾಡಲ್ ಇದು?
ಇದು ಹದಿನಾಲ್ಕು ಮಾಡಲು, ಸಿಂಗಲ್ ಓನರು.
ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹದಿನಾಲ್ಕು ಸಿಂಗಲ್ ಓನರ.
ಅದು
ಎರಡ್ ಸಾವಿರದ ಹದಿನಾಲ್ಕು ಸಿಂಗಲ್ ಓನರು. ಟೈರ್ ನಿಮಗೆ ಒಂದು ಸೆವೆಂಟಿಯಿಂದ ಏಯ್ಟಿ ಪರ್ಸೆಂಟ್ ಟೈರ್ ಇದೆ. ಗಾಡಿ ತುಂಬಾನೇ ಚೆನ್ನಾಗಿದೆ. ಒಳ್ಳೆ ಕಲರ್ ನೋಡ್ತಿದ್ರಲ್ಲ, red colour, K fifty three Bangalore vehicle. ಇದ್ರ ಬಗ್ಗೆ ಒಂದು ಬೆಸ್ಟ್ ಪ್ರೈಸ್ ತಿಳ್ಕೋಣ, ಯಾಕಂದ್ರೆ ಬಜಾರಲ್ಲಿ ಡಿಮ್ಯಾಂಡ್ ಇರೋಂಥ ವೆಹಿಕಲ್ ಇದು. Sir, diesel petrol Swift Dzire?
Petrol petrol.
Petrol vehicle. ಏನ್ ಹೇಳ್ತಿದ್ದೀರಾ ಇದು?
ಇದಕ್ಕೆ ನಾಲ್ಕೂವರೆ ಹೇಳ್ತಿದ್ದೀವಿ, ಸ್ವಲ್ಪ ಹೆಚ್ಚು.
ನಾಲ್ಕು ಲಕ್ಷದ ಐವತ್ತು ಸಾವಿರ. ಯಾವ ಮಾಡಲ್ ಹೇಳಿದ್ರಿ?
ಹದಿನಾಲ್ಕು.
ಎರಡ್ ಸಾವಿರದ ಹದಿನಾಲ್ಕು, ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ಇದು ಕೂಡ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಇದು ಕೂಡ ಲೋನ್ ಕೊಡ್ತಾರೆ. ಮತ್ತೆ ಒಳ್ಳೆ ಗುಡ್ ಕಲರ್ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಶೋರೂಮ್ ಅಲ್ಲಿ ಏನ್ ಮತ್ತು ಒರಿಜಿನಾಲಿಟಿ ಆಗಿದೆ. ಮತ್ತೊಂದು ಸರ್, ಮತ್ತೊಂದು ಸುಜುಕಿಲಿ ಒಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ. ಯಾವ ವೆಹಿಕಲ್ ಸರ್ ಇದು?
ಎಸ್ಪ್ರೆಸೋ.
ಹೌದಾ, ಓಕೆ. ಯಾವ ಮಾಡಲ್ ಸರ್ ಇದು?
ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು.
ಎರಡ್ ಸಾವಿರದ ಇಪ್ಪತ್ತೊಂದು. ಓಕೆ, ಓನರ್ ಸರ್ ಇದು?
Single owner.
Single owner, ಎರಡ್ ಸಾವಿರದ ಇಪ್ಪತ್ತೊಂದು, ನ್ಯೂ ಮಾಡಲ್ ಅಂತಾನೆ ಹೇಳ್ಬೋದು. ಟೈರ್ ನಿಮಗೆ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ತುಂಬಾನೇ ಚೆನ್ನಾಗಿದೆ. ಒಂದು ಸಣ್ಣ ಫ್ಯಾಮಿಲಿಗೆ ಸಖತ್ತಾಗಿದೆ ವೆಹಿಕಲ್. ಏನ್ ಹೇಳ್ತಿದ್ದೀರಾ ಪ್ರೈಸ್ ಇದು?
ಅದಕ್ಕೆ ನಾಲ್ಕು ಲಕ್ಷದ ಹತ್ತು ಸಾವಿರ ಹೇಳ್ತಿದ್ದೀವಿ, ಸ್ವಲ್ಪ ಹೆಚ್ಚು.
ನಾಲ್ಕು ಲಕ್ಷದ ಹತ್ತು ಸಾವಿರ. ನಾಲ್ಕು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ರೆ. ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲು, ಸಿಂಗಲ್ ಓನರ್. ಅದರಲ್ಲೂ ನಿಮ್ಗೆ ನೆಗೋಸಿಯಬಲ್ ಮಾಡಿ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾರೆ. ಮತ್ತೊಂದು ಒಂದು ಕೆ ಜೀರೋ ನೈನು ರಿಟ್ಸ್ ಕೂಡ ನೋಡ್ತಾ ಇದೀವಿ, ಸುಜುಕಿ ರಿಟ್ಸ್. ಅವಾಗಲೇ ಒಂದು ಎರಡು ತೋರಿಸ್ಕೊಟ್ವಿ. ಮತ್ತೊಂದು ವೈಟ್ ಕಲರ್ ಅಲ್ಲಿ ಇದೆ. ಯಾವ ಮಾಡಲ್ ಸರ್ ಇದು?
ಇದು ಎರಡು ಸಾವಿರದ ಹತ್ತು, ಸಾರಿ, ಹನ್ನೊಂದು.
ಎರಡ್ ಸಾವಿರದ ಹತ್ತು, ಎರಡ್ ಸಾವಿರದ ಹನ್ನೊಂದಾ?
ಹನ್ನೊಂದು.
ಓನರ್ ಸರ್ ಇದು?
Single owner, diesel ಗಾಡಿ.
Single owner, diesel vehicle. Diesel vehicle ಮೈಲೇಜ್ಗೆ ಒಳ್ಳೆ ಮೈಲೇಜ್ ಕೊಡುತ್ತೆ ಇದು. ಹೇಳಿ ಸರ್, ಏನ್ ಪ್ರೈಸ್ ಮಾಡ್ತಿದ್ದೀರಾ ಇದು?
ಮೂರುವರೆ ಹೇಳ್ತಿದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಮೂರ್ ಲಕ್ಷದ ಐವತ್ತು ಸಾವಿರ. ಮೂರ್ ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಹನ್ನೊಂದು ಮಾಡಲು. ಗಾಡಿ ತುಂಬಾನೇ ಚೆನ್ನಾಗಿದೆ. ಅದರಲ್ಲೂ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾರೆ. ಗಾಡಿ ಕಂಪ್ಲೀಟ್ ಆಗಿ ನೋಡ್ತಾ ಇದೀರಲ್ಲ, ವೈಟ್ ಕಲರ್ ಸಖತ್ತಾಗಿದೆ. ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಿಮ್ಮಲ್ಲಿ ಒಂದು ಎರ್ಟಿಗಾ ಕೂಡ ಉಂಟು, ಕೆ ಟ್ವೆಲ್. ಹೇಳಿ ಸರ್, ಯಾವ ಮಾಡಲ್ ಇದು?
ಅದು ಸೇಲ್ ಆಗಿದೆ.
ಸೇಲ್ ಆಗ್ಬಿಟ್ಟಿದ್ಯಾ? ಆಗ ನಮ್ಮ ವ್ಯೂವರ್ಸ್ ಮತ್ತೆ ಎರ್ಟಿಗಾ ಕೇಳಿದ್ರೆ ತರ್ಸ್ಕೊಡ್ತೀರಾ?
ಸೇಲ್ ಆಗುತ್ತಿದೆ. ತರಿಸ್ಕೊಡ್ತೀವಿ.
ತರ್ಸ್ಕೊಡ್ತಾರಂತೆ. ಈ ವೆಹಿಕಲ್ ಬಗ್ಗೆ ಸುಮ್ಮನೆ ಹಂಗೆ ಡೀಟೇಲ್ಸ್ ಕೇಳೋಣ. ಹೇಳಿ ಸರ್, ಯಾವ ಮಾಡಲ್ ಇದು?
ಅದು ಹದಿನಾರು ಮಾಡಲು.
ಎರಡ್ ಸಾವಿರದ ಹದಿನಾರು, ಸೆವೆನ್ ಸೀಟರ್ ವೆಹಿಕಲ್.
ಎರಡು ಸಾವಿರದ ಹದಿನಾರು.
ಒಂದು ಒಳ್ಳೆ ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಮತ್ತೆ ಡೀಸೆಲ್ ವೆಹಿಕಲ್ ತುಂಬಾನೇ ಚೆನ್ನಾಗಿರುತ್ತೆ. ಟ್ವೆಂಟಿ ಹತ್ತತ್ರ ಮೈಲೇಜ್ ಕೊಡುತ್ತೆ. ಕಂಪ್ಲೀಟ್ ಆಗಿ ಒಂದು ಒಳ್ಳೆ ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್. ಏನ್ ಪ್ರೈಸ್ ಮಾಡ್ತಿದ್ರ ಸರ್ ಇದು?
ಅದು ಎರಡು ಸಾವಿರದ ಸಾರಿ ಆರು ಲಕ್ಷದ ಎಂಬತ್ತು ಸಾವಿರ ಕೌಂಟ್ ಮಾಡ್ತಿದ್ದೀವಿ ಸ್ವಲ್ಪ.
ಏನ್ ಹೇಳಿ ಸರ್, ಏನ್ ಪ್ರೈಸ್ ಮಾಡ್ತಿದ್ದೀರಾ ಇದು?
ಅದು ಆರು ಲಕ್ಷದ ಎಂಬತ್ತು ಸಾವಿರ ಹೇಳ್ತಿದ್ದೀವಿ ಸ್ವಲ್ಪ.
ಆರು ಲಕ್ಷದ ಎಂಬತ್ತು ಸಾವಿರ. ಇವಾಗ ಫೈನಲ್ ಸೋಲ್ಡ್ ಆಗಿದೆ ಇದು.
ಸೋಲ್ಡ್ ಆಗಿದೆ.
ಆರು ಲಕ್ಷದ ಎಂಬತ್ತು ಸಾವಿರ ಹೇಳಿದ್ರಂತೆ, ಒಂದು ಫೈನಲ್ ಪ್ರೈಸ್ಗೆ ಕೊಟ್ಟಿದ್ದಾರೆ. ಸೋಲ್ಡ್ ಆಗಿದೆ ಆಲ್ರೆಡಿ. ಎರ್ಟಿಗಾಲಿ ಸೆವೆನ್ ಸೀಟರ್ ಫ್ಯಾಮಿಲಿಗೆ ಬೇಕು ಅಂದ್ರೆ ಅದು ಕೂಡ ತರ್ಸ್ಕೊಡಕ್ ತರ್ಸ್ಕೊಡ್ತಾರೆ. ಕಾಲ್ ಮಾಡ್ಕೊಂಡು ಕೇಳ್ಕೊಬೋದು. ಮತ್ತು ಇವರಲ್ಲಿ ಒಂದು ಸ್ವಿಫ್ಟ್ ಕೂಡ ನೋಡ್ತಾ ಇದೀವಿ. ಕೆ ಟೆನ್ ಇದು ನಂಬರ್ ಬಂದು.
ಸರ್ ಹೇಳಿದು ಪೆಟ್ರೋಲಾ ಡೀಸೆಲ್ ಯಾವ ಮಾಡಲ್ ಇದು?
ಇದು ಡೀಸೆಲ್ ಗಾಡಿ, ಎರಡು ಸಾವಿರದ ಹದಿನೇಳಕ್ಕೂ ಸಿಂಗಲ್ ಓನರು.
ಎರಡ್ ಸಾವಿರದ ಹದಿನಾಲ್ಕು ಸಿಂಗಲ್ ಓನರ್ ಡೀಸೆಲ್ ವೆಹಿಕಲ್.
ಹದಿನೇಳು. ಹದಿನೇಳು, ಸೆವೆಂಟೀನ್.
ಎರಡ್ ಸಾವಿರದ ಹದಿನೇಳು ಮಾಡಲು, ಎರಡ್ ಸಾವಿರದ ಹದಿನೇಳು ಸಿಂಗಲ್ ಓನರ್ ಡೀಸೆಲ್ ವೆಹಿಕಲ್. ಗಾಡಿ ತುಂಬಾನೇ ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತಾ ಇದೀವಿ. ಗಾಡಿ ತುಂಬಾನೇ ಚೆನ್ನಾಗಿದೆ. ಟೈರ್ ಎಲ್ಲ ನಿಮ್ಗೆ ಒಂದು ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ಟೈರ್ ಇದೆ. ಮತ್ತೆ ಇವ್ರ ಶೋರೂಮ್ ಅಲ್ಲಿ ನಿಮ್ಗೆ ಮೀಟ್ರು ಜಂಪ್ ಮಾಡೋದಾಗ್ಲಿ ಮತ್ತೆ ಆಕ್ಸಿಡೆಂಟ್ ವೆಹಿಕಲ್ ಆಗಲಿ ಯಾವುದು ಇರೋದಿಲ್ಲ. ಎಲ್ಲೇ ಜೆನ್ಯೂನ್ ವೆಹಿಕಲ್. ಮೆಕ್ಯಾನಿಕ್ ಕರ್ಕೊಂಡು ಬಂದು ಚೆಕ್ ಮಾಡಿಸ್ಕೊಂಡು ತಗೊಂಡು ಹೋಗ್ಬೋದು. ಎರಡ್ ಸಾವಿರದ ಹದಿನೇಳು ಸಿಂಗಲ್ ಓನರ್. ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಸರ್ ಇದು?
ಐದು ಕಾಲು ಕೋಟ್ ಮಾಡ್ತಿದ್ದೀವಿ.
ಐದು ಲಕ್ಷದ ಇಪ್ಪತ್ತೈದು ಸಾವಿರ. ಐದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನೇಳು ಸಿಂಗಲ್ ಓನರು. ಈ ಪ್ರೈಸ್ ಅಲ್ಲೂ ನಿಮ್ಗೊಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾರೆ. ಮತ್ತೊಂದು ಆಲ್ಟೋ ಕೂಡ ನೋಡ್ತಾ ಇದೀವಿ. ಮೈಲೇಜ್ಗೆ ಒಳ್ಳೆ ಮೈಲೇಜ್ ಕೊಡುತ್ತೆ ಗುರು ಇದು. ಯಾಕಂದ್ರೆ ತುಂಬಾ ಜನ ಹುಡುಕ್ತಾ ಇರ್ತೀರಾ ಆಲ್ಟೋ ಬೇಕು ಅಂತ. ಏಟ್ ಹಂಡ್ರೆಡ್ ಇದೆ, ಆಲ್ಟೋ ಕೂಡ ಇದೆ. ನೋಡ್ತಾ ಇದೀವಿ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ತಿಳ್ಕೊಳ್ಳೋಣ. ಸರ್ ಹೇಳಿ ಸರ್, ಇದು ಯಾವ ಮಾಡಲ್ ಸರ್ ಇದು?
ಇದು ಹನ್ನೊಂದು ಮಾಡಲು.
ಹಾ.
ಎರಡು ಓನರ್ ಆಗಿದೆ.
ಹಾ, ಸೇಲ್ ಆಗ್ಬಿಟ್ಟಿದ್ಯಾ?
ಗಾಡಿ ಬೆಳಿಗ್ಗೆ ಅಡ್ವಾನ್ಸ್ ಆಗಿದೆ.
ಏನ್ ಸರ್ ಇವತ್ತು ಇಲ್ಲಿ ಹೆಚ್ಚು ಕಮ್ಮಿ ನೀವು ಮೂರಿಂದ ನಾಲ್ಕು ಸೇಲ್ ಆಗ್ಬಿಟ್ಟಿದೆ ಅಂತಿದ್ದೀರಾ?
ಸೇಲ್ ಆಗ್ಬಿಟ್ಟಿದೆ. ಹೌದು, ಇದೆ ಇದೆ.
ಡಿಮ್ಯಾಂಡ್ ಇದೆಯಾ ಅಷ್ಟು? ಓಕೆ, ಯಾವ ಮಾಡಲ್ ಹೇಳಿದ್ರಿ ಇದು?
ಹನ್ನೊಂದು ಮಾಡಲು.
ಎರಡ್ ಸಾವಿರದ ಹನ್ನೊಂದು. ಏನ್ ಪ್ರೈಸ್ ಕೊಟ್ರಿ ಇದು?
ಅದು ಕೊಟ್ಟಿದ್ದ ಪ್ರೈಸು ಎರಡು ಹದಿನೆಂಟಕ್ಕೆ ಕೊಟ್ಟಿದ್ದು.
ಎರಡ್ ಸಾವಿರದ
ಎರಡು ಲಕ್ಷ ಹದಿನೆಂಟು ಸಾವಿರಕ್ಕೆ.
ಎರಡು ಲಕ್ಷದ ಹದಿನೆಂಟು ಸಾವಿರ. ಎರಡು ಲಕ್ಷದ ಹದಿನೆಂಟು ಸಾವಿರ ರೂಪಾಯಿಗೆ ನಿಮ್ಗೆ ಈ ಗಾಡಿ ಕೂಡ ಸಿಗ್ತಾ ಇದೆ ಸರ್. ಮತ್ತೊಂದು ಏಟ್ ಹಂಡ್ರೆಡ್ ಕೂಡ ನೋಡ್ತಾ ಇದೀವಿ. K zero four Bangalore vehicle. ಇವಾಗ ಜಸ್ಟ್ ಬಂದಿರೋ ಹಂಗಿದೆ ಇದು. ಹೇಳಿ ಸರ್, ಯಾವ ಮಾಡಲ್ ಇದು?
ಇದು ಎರಡು ಸಾವಿರದ ಏಳು ಮಾಡಲು.
ಎರಡ್ ಸಾವಿರದ ಏಳು. ಏನ್ ಪ್ರೈಸ್ ಹೇಳ್ತಿದ್ದೀರಾ ಇದು?
ಒನ್ ಟ್ವೆಂಟಿ ಫೈವ್ ಹೇಳ್ತಿದ್ದೀವಿ, ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರ. ಒಂದು ಲಕ್ಷದ ಇಪ್ಪತ್ತೈದು ಸಾವಿರ, ಎರಡ್ ಸಾವಿರದ ಏಳು ಮಾಡಲು. ಕಂಪ್ಲೀಟ್ ಆಗಿ ನೋಡ್ತಾ ಇದ್ರಲ್ಲ, ಇದು ಕೂಡ ನಿಮ್ಗೆ ಮೈಲೇಜ್ ಎಲ್ಲ ಒಂದು ಇಪ್ಪತ್ತರ ಮೇಲೆ ಕೊಡುತ್ತೆ ಮೈಲೇಜ್. ಟೈರ್ ಎಲ್ಲ ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಇಂಟೀರಿಯರ್ ಕೂಡ ಸಖತ್ತಾಗಿದೆ. ನ್ಯೂ ಸೀಟ್ ಹಾಕಿದ್ದಾರೆ. ಮತ್ತೆ ಕಂಪ್ಲೀಟ್ ಆಗಿ ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದೀವಿ. ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿದೆ. ಬ್ಯಾಂಗ್ಳೂರ್ ವೆಹಿಕಲ್. ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ, ಎರಡ್ ಸಾವಿರದ ಏಳು. ಇದು ಕೂಡ ಎದುರುಗಡೆ ಬಂದು ಕೂತ್ ಮಾತಾಡಿದ್ರೆ ಇದು ಕೂಡ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾರೆ.